ಎಲ್ಲರಿಗೂ ನನ್ನ ನಮಸ್ಕಾರಗಳು. F A two model question paper with answers ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು. ಇಲ್ಲಿ ಮೊದಲನೇ ರೂಪಣಾತ್ಮಕ ಪರೀಕ್ಷೆಯನ್ನು ಜುಲೈ ತಿಂಗಳಲ್ಲಿ, ಜುಲೈ ತಿಂಗಳ ಅಂತ್ಯದಲ್ಲಿ ತೆಗೆದುಕೊಳ್ಬೇಕಾಗಿರುತ್ತೆ. ನಂತರ ಇದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡನ್ನು ತೆಗೆದುಕೊಳ್ಳಬೇಕಾಗಿರುತ್ತೆ. ಇಲ್ಲಿವರೆಗೆ ನಾಲ್ಕು ಚಟುವಟಿಕೆಗಳನ್ನು ನಾವು ತೆಗೆದುಕೊಳ್ಳಬೇಕಾಗಿರುತ್ತೆ. ಹಾಗಾಗಿ ಈಗಾಗಲೇ ನಾಲ್ಕು ಚಟುವಟಿಕೆಗಳ ವಿಡಿಯೋಗಳನ್ನು ಮಾಡಿದ್ದೇನೆ ಮತ್ತು ಮೊದಲನೇ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ಕೂಡ ಮಾಡಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅವುಗಳ ಉತ್ತರಗಳನ್ನ ನೋಡೋಣ. ಮೊದಲಿಗೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡು ಪ್ರಶ್ನೆ ಪತ್ರಿಕೆ ಅಂತಕ್ಕಂಥದ್ದು ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ಈಗಾಗಲೇ ವಾರ್ಷಿಕ ಪಠ್ಯ ವಿಭಜನೆ ಮಾಡಿರುವ ಪ್ರಕಾರ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, ಸಮಾಂತರ ಶ್ರೇಣಿಗಳು ಹಾಗೂ ತ್ರಿಭುಜಗಳು ಅನ್ನುವಂಥ ಘಟಕಗಳು. ವಿಷಯ ಗಣಿತ, ತರಗತಿ ಹತ್ತನೇ, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು. ಇಲ್ಲಿ ಪ್ರಶ್ನೆಗಳನ್ನ ಕೊಡಲಾಗಿದೆ. ನೆಕ್ಸ್ಟ್ ಪ್ರಶ್ನೆಗಳು ಮತ್ತು ಉತ್ತರಗಳನ್ನ ಎಟ್ ಎ ಟೈಮ್ ನಾನು ವಿವರಣೆಯನ್ನು ನೀಡ್ತಾ ಇದ್ದೀನಿ. ಇಲ್ಲಿ ಪ್ರಶ್ನೆ ಸಂಖ್ಯೆ ಒಂದು ಮತ್ತು ಪ್ರಶ್ನೆ ಸಂಖ್ಯೆ ಎರಡಿದ್ದು ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ, ಒಟ್ಟು ಎರಡು ಅಂಕಗಳು, ಎರಡು ಪ್ರಶ್ನೆ ಎರಡು ಅಂಕಗಳು. ಇನ್ನು ಎರಡನೇ ಪ್ರಶ್ನೆಯಲ್ಲಿ ಕೂಡ ಎರಡು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಎರಡು ಪ್ರಶ್ನೆಗಳಿಗೆ ಎರಡು ಅಂಕಗಳು. ಇದು ಪ್ರಶ್ನೆ ಪತ್ರಿಕೆ ಇದೆ. ನೆಕ್ಸ್ಟ್ ಉತ್ತರ ಪತ್ರಿಕೆ ಇದೆ. ಇನ್ನು ಮೂರನೇ ಪ್ರಶ್ನೆ, ಇಲ್ಲಿ ಎರಡು ಅಂಕದ ಎರಡು ಅಂಕದ ಮೂರು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಎಷ್ಟಿವೆ ಇಲ್ಲಿ? ಆರು. ಐದನೇ ಪ್ರಶ್ನೆ, ಆರನೇ ಪ್ರಶ್ನೆ ಮತ್ತು ಏಳನೇ ಪ್ರಶ್ನೆ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಅಂಕಗಳು ಇಲ್ಲಿ ಆರು ಅನ್ನುವಂಥದ್ದು. ಇಲ್ಲಿ ಒಂದು ಸಮಾಂತರ ಶ್ರೇಣಿಯ ಮೇಲಿದೆ, ಒಂದು ನಕ್ಷೆಯನ್ನು ಬಿಡಿಸ್ತಕ್ಕಂಥ ಪ್ರಶ್ನೆ ಎಂಟು ಮತ್ತು ಒಂಬತ್ತು. ಇನ್ನು ಐದನೇ ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ, ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅನ್ನುವಂಥದ್ದು. ಇದು ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ. ಈಗ ಉತ್ತರಗಳನ್ನು ಕೂಡ ನೋಡ್ತಾ ಹೋಗೋಣ. ಇದು ಉತ್ತರ ಪತ್ರಿಕೆ. ಈಗಾಗಲೇ ಪ್ರಶ್ನೆಗಳನ್ನು ಹಿಂದೆ ಓದಿದ್ದೆ, ಈಗ ಓದ್ತಾ ಇದ್ದೀನಿ. ಒಂದನೇ ಪ್ರಶ್ನೆ, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳು ಪರಸ್ಪರ ಛೇದಿಸಿದಾಗ ದೊರೆಯುವ ಪರಿಹಾರಗಳ ಸಂಖ್ಯೆ ಎಷ್ಟಂದ್ರೆ ಆಪ್ಷನ್ ಎ ಒಂದು ಸರಿಯಾದ ಉತ್ತರ. ಎರಡನೇದು ಎಂಟು ಐದು ಎರಡು ಮೈನಸ್ ಒಂದು, ಈ ಸಮಾಂತರ ಸಾಮಾನ್ಯ ವ್ಯತ್ಯಾಸ, ಈ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂದ್ರೆ A two minus A one ಅಂದ್ರೆ ಫೈವ್ ಮೈನಸ್ ಏಟ್ ಆಗ್ತದೆ. ಫೈವ್ ಮೈನಸ್ ಎಂಟು ಅಂದ್ರೆ ಎಂಟರಲ್ಲಿ ಐದು ಕಳೆದ್ರೆ ಮೂರು, ದೊಡ್ಡ ಪೂರ್ಣಾಂಕದಿಂದ ಮೈನಸ್ ಇದೆ, ಹೀಗಾಗಿ ಸರಿಯಾದ ಉತ್ತರ ಬಿ ಆಪ್ಷನ್ ಮೈನಸ್ ತ್ರೀ ಅನ್ನುವಂಥದ್ದು. ಮೂರನೇ ಪ್ರಶ್ನೆ, ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಅಂದ್ರೆ S N is equal to N square ಅನ್ನುವಂಥ ಉತ್ತರ. ನಾಲ್ಕನೇದು, ಮೂಲ ಸಮಾನುಪಾತತೆ ಪ್ರಮೇಯವನ್ನು ಪ್ರತಿಪಾದಿಸಿದವರು ಯಾರು ಅಂದ್ರೆ ಅದು ಥೇಲ್ಸ್ ಅನ್ನುವಂತಹ ಉತ್ತರ. ಇನ್ನು ಮೂರನೇ ಪ್ರಶ್ನೆಯಲ್ಲಿ ಎರಡು ಅಂಕದ ಪ್ರಶ್ನೆಗಳು, ಎರಡು ಐದು ಎಂಟು ಈ ಸಮಾಂತರ ಶ್ರೇಣಿಯ ಹದಿನೈದನೇ ಪದ ಕಂಡುಹಿಡ್ರಿ. ಎ ಅಂದ್ರೆ ಮೊದಲನೇ ಪದ ಎರಡು, ಡಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಐದರಲ್ಲಿ ಎರಡು ಕಳೆದ್ರೆ ಮೂರು, ಎನ್ ಅಂದ್ರೆ ಪದಗಳ ಸಂಖ್ಯೆ. ಈಗ ಹದಿನೈದನೇ ಪದ ಕಂಡುಹಿಡಿಯುವಾಗ A N is equal to ಸೂತ್ರ A plus bracket N minus one into D. ಇಲ್ಲಿ ಬೆಲೆಗಳೆಲ್ಲವುಗಳ ಬೆಲೆಗಳನ್ನು ಆದೇಶಿಸಲಾಗಿದೆ. ಎ ಅಂದ್ರೆ ಎರಡು, ಎನ್ ಅಂದ್ರೆ ಹದಿನೈದು, ಡಿ ಅಂದ್ರೆ ಮೂರು. ಎರಡು ಪ್ಲಸ್ ಹದಿನೈದರಲ್ಲಿ ಒಂದು ಅಂದ್ರೆ ಹದಿನಾಲ್ಕು, ಹದಿನಾಲ್ಕು ಮೂರರಲ್ಲಿ ನಲವತ್ತೆರಡು, ಎರಡು ನಲವತ್ನಾಲ್ಕು. ಈ ಸಮಾಂತರ ಶ್ರೇಣಿಯ ಹದಿನೈದನೇ ಪದ ಎಷ್ಟು? ನಲವತ್ನಾಲ್ಕು ಅನ್ನುವಂತ ಉತ್ತರ.
ಇನ್ನು ಆರನೇ ಪ್ರಶ್ನೆ, ಇಲ್ಲಿ x plus y is equal to ಒಂಬತ್ತು, three x minus two y is equal to two. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ ಅಂತಿದೆ. ಯಾವುದೇ ವಿಧಾನದಿಂದ ಬಿಡಿಸಬಹುದು, ವರ್ಜಿಸುವ ಆದೇಶ ವಿಧಾನಗಳಲ್ಲಿ ಯಾವುದಾದ್ರೂ ಒಂದು. ಇಲ್ಲಿ x plus y is equal to ಒಂಬತ್ತಿದೆ, three x minus two y is equal to ಎರಡಿದೆ. ಸಮೀಕರಣ ಒಂದು ಮತ್ತು ಎರಡರಲ್ಲಿ ಎಕ್ಸ್ ನ ಸಹಗುಣಕ್ಕಾಗಲಿ ಅಥವಾ ವೈ ನ ಸಹಗುಣಕಗಳನ್ನ ಸಮ ಮಾಡ್ಕೋಬೇಕು. ಇಲ್ಲಿ ವೈ ನ ಸಹಗುಣಕಗಳನ್ನು ಸಮ ಮಾಡ್ಕೊಳ್ತಾ ಇದೀವಿ. ಹಾಗಾಗಿ ಈ ವೈ ನ ಸಹಗುಣಕಗಳನ್ನು ಸಮ ಮಾಡ್ಕೋಬೇಕಾದ್ರೆ ಮೊದಲನೇ ಸಮೀಕರಣಕ್ಕೆ ಎರಡರಿಂದ ಗುಣಿಸ್ಬೇಕು, ಎರಡನೇ ಸಮೀಕರಣಕ್ಕೆ ಒಂದರಿಂದ. ಎರಡು ಗುಣಿಲೆ ಎಕ್ಸ್ ಎರಡು ಎಕ್ಸ್, ಎರಡು ಗುಣಿಲೆ ವೈ ಎರಡು ವೈ, ಎರಡು ಒಂಬತ್ತಲೆ ಹದಿನೆಂಟು, ಇದು ಮೂರು ಎಕ್ಸ್ ಮೈನಸ್ ಎರಡು ವೈ is equal to ಎರಡು. ಈಗ ಪ್ಲಸ್ ಎರಡು ವೈ ಮೈನಸ್ ಎರಡು ವೈ ಹೋಯ್ತು, ಎರಡು ಎಕ್ಸ್ ಮೂರು ಎಕ್ಸ್ ಐದು ಎಕ್ಸ್, ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತು ಅಂದ್ರೆ ಎಕ್ಸ್ ಐದು ಆ ಕಡೆ ಹೋದಾಗ ಫೈವ್ ಆಯ್ತು, ಫೈವ್ ಇದು ಒನ್ ಜ ಫೈವ್ ಫೋರ್ ಜ ಐದು ನಾಲ್ಕಲೆ ಇಪ್ಪತ್ತು, ಐದು ಎಕ್ಸ್ is equal to ಇಪ್ಪತ್ತಿದೆ, X ಗುಣಾಕಾರದಲ್ಲಿದೆ ಐದು, ಹಾಗಾಗಿ ಭಾಗಾಕಾರ ಆಯ್ತು. ಹಾಗಾಗಿ ಎಕ್ಸ್ is equal to ನಾಲ್ಕು. ಎಕ್ಸ್ is equal to ನಾಲ್ಕನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಎಕ್ಸ್ ಬೆಲೆ ನಾಲ್ಕು, y plus y is equal to ಒಂಬತ್ತು, ವೈ is equal to ಒಂಬತ್ತು ಮೈನಸ್ ನಾಲ್ಕು ಅಂದ್ರೆ ಎಷ್ಟು? ಐದು ಅನ್ನುವಂತ ಉತ್ತರ. ಇನ್ನು ಚಿತ್ರ ಏಳನೇ ಪ್ರಶ್ನೆಯನ್ನು ನೋಡೋಣ. ಚಿತ್ರದ ಕೊಟ್ಟಿರುವ ಚಿತ್ರದಲ್ಲಿ ಇದು ಎರಡು ಸಮಾಂತರ ರೇಖೆಗಳಂತ ಹೇಳಿದರೆ ಇ ಎಫ್ ಮತ್ತು ಬಿ ಸಿ ಆದಾಗ A is equal to one ಅಂತ ಕೊಟ್ಟರೆ ಬಿ is equal to ಎರಡು ಆದ್ರೆ A F is equal to ಎರಡು ಆದ್ರೆ ಎಫ್ ಸಿ ಎಷ್ಟು ಅಂತ ಕೇಳಿದ್ದಾರೆ. ಈಗ ತ್ರಿಭುಜ ಎ ಬಿ ಸಿ ಯಲ್ಲಿ ಇ ಎಫ್ ಸಮಾಂತರವಾಗಿದೆ ಬಿ ಸಿ. ಮೂಲ ಸಮಾನುಪಾತತೆ ಪ್ರಮೇಯದ ಪ್ರಕಾರ ಎ ಇ ಭಾಗಿಲೆ ಬಿ ಎ ಎ ಎಫ್ ಭಾಗಿಲೆ ಸಿ ಎಫ್ ಅಂತಕ್ಕಂಥದ್ದು. ಎ ಇ ಅಂದ್ರೆ ಒಂದು, ಬಿ ಅಂದ್ರೆ ಎರಡು, ಎ ಎಫ್ ಅಂದ್ರೆ ಎರಡು, ಸಿ ಎಫ್ ಅಂದ್ರೆ ಕಂಡುಹಿಡಿಬೇಕಾಗಿದೆ. ಓರೆ ಗುಣಾಕಾರ ಸಿ ಎಫ್ ಒಂದ್ಲೆ ಸಿ ಎಫ್, ಎರಡು ಎರಡ್ಲೆ ನಾಲ್ಕು ಅಂದ್ರೆ C F is equal to ಎರಡು ಎರಡ್ಲೆ ನಾಲ್ಕು ಅಂತಕ್ಕಂಥ ಸೆಂಟಿಮೀಟರ್. ನಾಲ್ಕನೇ ಪ್ರಶ್ನೆ ಮೂರು ಅಂಕದ್ದು. ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ. ಎ ಎರಡು, ಡಿ ಅಂದ್ರೆ A two minus A one ಅಂದ್ರೆ ಏಳರದಾಗ ಎರಡು ಹೋದ್ರೆ ಐದು ಅಥವಾ ಹನ್ನೆರಡರಲ್ಲಿ ಏಳು ಕಳೆದ್ರೆ ಐದು, ಎನ್ ಅಂದ್ರೆ ಇಪ್ಪತ್ತು. ಸಮಾಂತರ ಶ್ರೇಣಿಯ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to N ಭಾಗಿಲೆ two bracket two A plus bracket N minus one into D. S ಇಪ್ಪತ್ತು is equal to N ಅಂದ್ರೆ ಟ್ವೆಂಟಿ ಡಿವೈಡ್ ಬೈ ಟು, ಎರಡು, ಎ ಅಂದ್ರೆ ಎರಡು ಪ್ಲಸ್ ಎನ್ ಅಂದ್ರೆ ಇಪ್ಪತ್ತು ಮೈನಸ್ ಒಂದು, ಡಿ ಅಂದ್ರೆ ಐದು. ಈಗ ಎರಡು ಒಂದ್ಲೆ ಎರಡು, ಎರಡು ಹತ್ತಲೆ ಇಪ್ಪತ್ತು ಅಂದ್ರೆ ಎಷ್ಟು ಬಂತಿದು? ಹತ್ತನ ಬಂತು. ಎರಡು ಏಳೆ ನಾಲ್ಕು, ಹತ್ತೊಂಬತ್ತೈದಲೆ ತೊಂಬತ್ತೈದು, ನಾ ತೊಂಬತ್ತೈದು ಪ್ಲಸ್ ನಾಲ್ಕು ಅಂದ್ರೆ ತೊಂಬತ್ತೊಂಬತ್ತು ಇಂಟು ಹತ್ತು ಅಂದ್ರೆ ಒಂಬೈನೂರ ತೊಂಬತ್ತು. ಇಲ್ಲಿ ನಕ್ಷೆಯ ಸಹಾಯದಿಂದ ಬಿಡಿಸ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಪ್ರತಿ ಪರೀಕ್ಷೆಯಲ್ಲಿ ಕೂಡ ನಾಲ್ಕು ಅಂಕದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಇಲ್ಲಿ x plus two y, x ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಎಷ್ಟಾಯ್ತು? ಮೂರಾಯ್ತು. ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಮೂರು, ವೈ ಬೆಲೆ ಜೀರೋ ಇದ್ದಾಗ ಎಕ್ಸ್ is equal to ಎಷ್ಟಾಯ್ತು? ಆರು ಅಂತ. ಅದೇ ರೀತಿ ಎಕ್ಸ್ ಬೆಲೆ ಜೀರೋ ಇದ್ದಾಗ ವೈ ಬೆಲೆ ಐದು, ವೈ ಬೆಲೆ ಜೀರೋ ಇದ್ದಾಗ ಎಕ್ಸ್ ಬೆಲೆ ಐದು. ಇಲ್ಲಿ x axis one centimetre is equal to one unit, Y axis one centimetre is equal to one unit ಅನ್ನ ನಕ್ಷೆಯನ್ನ ಎರಡು ತೆಗೆದುಕೊಂಡು ನಕ್ಷೆಯನ್ನು ಹಾಕಿದಾಗ ಬಂದಿರತಕ್ಕಂಥ ಉತ್ತರ ಈ ರೀತಿ ಬಂದು ಇಲ್ಲಿ ಅವುಗಳ ಬೆಲೆಗಳನ್ನು ಬರೀಬೇಕು. ಎಕ್ಸ್ ಬೆಲೆ ಎಷ್ಟಿದೆ? ನಾಲ್ಕು, ವೈ ಬೆಲೆ ಎಷ್ಟಿದೆ? ಒಂದು. ನಕ್ಷೆಯ ಸಹಾಯದಿಂದ ಎಕ್ಸ್ is equal to ನಾಲ್ಕು, ವೈ is equal to ಒಂದು ಅನ್ನುವಂಥ ಉತ್ತರವನ್ನ ಬರೀತಕ್ಕಂಥ. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಪಿ ಡಿ ಎಫ್ ಲಿಂಕ್ ಅನ್ನು ಕೊಟ್ಟಿರ್ತೇನೆ, ತಾವು ಆ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು.
ಇನ್ನು ನೆಕ್ಸ್ಟ್ ಐದನೇ ಪ್ರಶ್ನೆ ಇದೆ, ನಾಲ್ಕು ಅಂಕದ ಪ್ರಶ್ನೆ. ಒಂದೇ ಒಂದು ಪ್ರಶ್ನೆ ಇರುತ್ತೆ, ನಾಲ್ಕು ಅಂಕದ್ದು. ಥೇಲ್ಸ್ನ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ನಿರೂಪಣೆ ಕೊಟ್ಟಿದ್ದಾರೆ. ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತೆ ಎಂದು ಸಾಧಿಸಿ. ಇದು ಪ್ರಮೇಯ ಇದೆ, ಈ ಪ್ರಮೇಯವನ್ನು ನೋಡ್ಕೊಳ್ಳಿ ಆತ್ಮೀಯರೇ. ಈ ರೀತಿಯಾಗಿ ನಿರಂತರವಾಗಿ ನಾನು ನಾಲ್ಕು ಚಟುವಟಿಕೆಗಳನ್ನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ. ಅಂದ್ರೆ ಎಫ್ ಎ ಒನ್ ಮತ್ತು ಎಫ್ ಎ ಟೂಗೆ ಸಂಬಂಧಪಟ್ಟಿರುವಂತಹ ಸಂಪೂರ್ಣ ವಿವರಣೆಯನ್ನು ನೀಡಿದ್ದೇನೆ. ಎಫ್ ಎ ಒನ್ ಮತ್ತು ಟೂ ಇದರಲ್ಲಿ ಎರಡು ಚಟುವಟಿಕೆಗಳು ಮತ್ತು ಎಫ್ ಎ ಟೂ ನಲ್ಲಿ ಎರಡು ಚಟುವಟಿಕೆಗಳು, ಒಟ್ಟು ನಾಲ್ಕು ಚಟುವಟಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.